ಕೊಲುಮೆಯ ಬಾಳಿನ ಮುನ್ನುಡಿ ಬಾಳ್ವೆ ಹೃದಯದ ಕನ್ನಡಿ ಜಾರಿ ಪಿಡದೆ ಬೆನ್ನಡಿ ಪರಮಪೂಜ್ಯ ಗುರುದೇವ್ ಯೋಗಿರಾಜ್ ಸ್ವಾಮಿ ನಿಖಿಲೇಶ್ವರಾನಂದರ ಹೃದಯಾಂತರಾಳದಿಂದ ಹೊರಹೊಮ್ಮಿದ ಪವಿತ್ರ ದ್ವಿತೀಯ ದೇವಗಂಗೆ ಸಚ್ಚಿದಾನಂದ ಸ್ಥಾವನ ಅತ್ಯಂತ ಉಚ್ಚಕೋಟೆಯ ಶಿಸ್ತಿರಾದ ಗುರುದೇವರು ತಮ್ಮ ಆರಾಧ್ಯ ದೈವ ಸಮಸ್ತ ಬ್ರಹ್ಮಾಂಡದ ಆಧ್ಯಾತ್ಮಿಕ ಶಕ್ತಿ ಕೇಂದ್ರವಾದ ಭಗವತ್ಪಾದ ಸ್ವಾಮಿ ಸಚ್ಚಿದಾನಂದರ ಪರಮ ಸೌಭಾಗ್ಯದಾಯಕ ಸ್ಮರಣೆಯನ್ನು ವಿದ್ಯಾ ಸುದ್ದಿಯನ್ನು ಮಾಡುತ್ತಾ ಅಷ್ಟುಪೂರಿತವಾಗಿ ತಮ್ಮ ಹೃದಯದ ಅತ್ಯಂತ ಕೋಮಲತಮ ಭಾವನೆಗಳ ಮೂಲಕ ಕೇಳುವರ ಮನಸ್ಸು ಹೃದಯಗಳನ್ನು ಭಕ್ತಿ ರಸಗಂಗೆಯಲ್ಲಿ ಸಂಪೂರ್ಣವಾಗಿ ಮೂಗಿಸಿರುತ್ತಿದ್ದಾರೆ ಜೀವನದ ಆಧಾರ ಗುರು ಜೀವನದ ಅತ್ಯಂತ ಪವಿತ್ರತಮ ಸಂಬಂಧ ಗುರು ಶಿಷ್ಯ ಸಂಬಂಧ ಈ ಸಂಬಂಧದ ಅಗಾಧತೆಯನ್ನು ಅನಂತತೆಯನ್ನು ಪವಿತ್ರತೆಯನ್ನು ಇಡೀ ಬ್ರಹ್ಮಾಂಡಕ್ಕೆ ಸಾರಿ ಹೇಳುವ ಸಾರ್ಥಕ ಪ್ರಯತ್ನ ಪರಮ ಪೂಜ್ಯ ಗುರುದೇವ್ ಜೋಗಿರಾಜ್ ಸ್ವಾಮಿ ನಿಖಿಲೇಶ್ವರಾನಂದರು ಸಚಿದಾನಂದ ಸ್ಥಾನದ ಮುಖಾಂತರ ಮಾಡಿದ್ದಾರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಪೂಜ್ಯ ಗುರುದೇವ್ ನಿಖಿಲೇಶ್ವರಾನಂದರ ದರ್ಶನ ಮತ್ತು ದೀಕ್ಷೆ ದೊರೆತದ್ದು ನನ್ನ ಜೀವನದ ಅತ್ಯಂತ ಸೌಭಾಗ್ಯದಾಯಕ ಪವಿತ್ರತಮ ಮಧುರಾತಿ ಮಧುರ ಕ್ಷಣಗಳೆಂದು ಸ್ಮರಿಸುತ್ತಾ ಇಂದಿಗೂ ಸಹ ರೋಮಾಂಚಿತನಾಗುತ್ತೇನೆ ಗದ್ದತೀತನಾಗುತ್ತೇನೆ ನನ್ನ ಜೀವನವೆಂಬ ಪುಸ್ತಕಕ್ಕೆ ಅತ್ಯಂತ ಕರುಣೆಯಿಂದ ಮುನ್ನುಡಿ ಬರೆದು ಪ್ರೇಮ ಪವಿತ್ರತೆಗಳನ್ನು ಬೋಧಿಸಿ ಸಾಕ್ಷಾತ್ಕಾರದೆ ನನ್ನನ್ನು ನಿರಂತರವೂ ನಡೆಸುತ್ತಿರುವ ಮಹಾನ್ ಚೇತನವಾದ ಪೂಜ್ಯ ಗುರುದೇವರಿಗೆ ನಾನೇನು ತಾನೇ ಕೊಡಬಲ್ಲೆ ತನುವು ನಿನ್ನದು ಮನವು ನಿನ್ನದು എന്ന ജീവന ജീവനധനവും നിന്നു നാന്നവനെമ്പുണവും മാത്രവേ നമ്മൾ ഗംഗസ്മീയം ദിവോസ് ഹിമാലയോ വൈ പരമ നിത്യോവദാം സ്വർഗവൈ നിത്യം ការុញរូបមពរំមហិតំ ਵਦੇਵ ំ